ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಆಲ್ಮೋಸ್ಟ್ ಎಲ್ಲ ಒಂದು ಮಧ್ಯಮ ವರ್ಗ, ಏನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತೀವಲ್ಲ, ಸೊ ಎಲ್ರಿಗೂ ಒಂದು ಕಾರ್ ತೊಗೋಬೇಕು ಅಂತ ಆಸೆ ಇರುತ್ತೆ. ಸಂಬಳ ಒಂದು 30,000, 40,000, 50,000 ಪರವಾಗಿಲ್ಲ, ನಮ್ಮ ಸಂಬಳ ಕಮ್ಮಿ ಇದ್ರೂ ನಾವು ಒಂದು ಕಾರ್ ತೊಗೋಬೇಕು ಅಂತ ಇಷ್ಟಪಡ್ತೀವಿ. ಸಪೋಸ್ ನಾವೇನಾದರೂ ಶೋರೂಮಿಂದ ಕಾರ್ ತೊಗೊಂಡ್ರೆ, ಅದಕ್ಕೆ ಲೋನ್ ಹಾಕ್ಸ್ಕೊಂಡ್ರೆ ನಮ್ಮದು ಪ್ರತಿ ತಿಂಗಳು EMI maintenance ಎಲ್ಲ ಎಷ್ಟು ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಆಲ್ಮೋಸ್ಟು ಕಾರ್ ತೊಗೊಂಡು 2 ಇಯರ್ಸ್ ಆಯಿತು. ಸೊ ನಾನು ತೊಗೊಂಡಾಗ ನಾನು ಹುಂಡೈ i20 car ತೊಗೊಂಡಿದ್ದೆ. ಸೊ ಬೇಸ್ಡ್ ಆನ್ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ, ಸೊ ನನಗೆ ಎಷ್ಟು EMI ಬರ್ತಿದೆ, ಬೇಸ್ಡ್ ಆನ್ ನಾನು ಎಷ್ಟು ಅಮೌಂಟ್ನ ನಾನು ಖರ್ಚು ಮಾಡಿದ್ದೀನಿ ಅನ್ನೋದ್ರ ಮೇಲೆ ನಾನು ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಕಾರ್ನ ತೊಗೊಳ್ಬೇಕಾ ಇಲ್ಲ ತೊಗೋಬಾರ್ದು ಅಂತ ನೀವೇ ಡಿಸೈಡ್ ಮಾಡ್ತೀರಾ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಒಂದು ಮಿನಿ ಕಾಂಪ್ಯಾಕ್ಟ್ SUV ಅನ್ನು ತೊಗೋಬೇಕು, ಲೈಕ್ ಹುಂಡೈ i20 ಅಥವಾ ಸುಜುಕಿ ಸ್ವಿಫ್ಟು ಅಥವಾ ಟಾಟಾ ಪಂಚು, i10, Tata Altroz, ಈ ಥರ ಯಾವ್ದಾದ್ರು ಒಂದು ನೀವು ಯಾವ್ದಾದ್ರು ಒಂದು ಚೆನ್ನಾಗಿರೋ ಕಾರ್ನ ತೊಗೋಬೇಕು ಅಂದರೆ ಅದ್ರ ಅಂದರೆ ಶೋರೂಮ್ ಪ್ರೈಸ್ ಬಂದು, ಅಂದರೆ ಆನ್ ರೋಡ್ ಪ್ರೈಸ್ ಬಂದು ನಿಮಗೆ 8 ಲಕ್ಷ ಬೀಳುತ್ತೆ ಅಂತ ತಿಳ್ಕೊಳ್ಳಿ. ಸೊ ಕಾರ್ ಪ್ರೈಸ್ ಬಂದು 8 ಲಕ್ಷ ಬೀಳುತ್ತೆ. ನೀವು ಕಾರ್ ತೊಗೋಬೇಕಾದ್ರೆ ಸಪೋಸ್ ನೀವು ಲೋನ್ ಹೋಗ್ತೀರಾ ಅಂದರೆ ಅದಕ್ಕೆ ಪ್ರೊಸೆಸಿಂಗ್ ಚಾರ್ಜಸ್ ಇರುತ್ತೆ, ಅಥವಾ ನೀವು ಕಾರ್ ತೊಗೋಬೇಕಾದ್ರೆ ಏನಾದ್ರು ಕಾರ್ಗೆ ಪೂಜೆ ಮಾಡಿಸಿದ್ರೆ, ಅಥವಾ ನೀವೇನಾದ್ರು ಎಕ್ಸ್ಟ್ರಾ ಆಕ್ಸೆಸರೀಸ್ ಹಾಕ್ಸಿದ್ರೆ, ಸೊ ನಿಮಗೆ ಒಂದು 5,000 ರೂಪಾಯಿ ಎಕ್ಸ್ಟ್ರಾ ನಿಮಗೆ ಒಂದು ಅಮೌಂಟ್ ಆಗುತ್ತೆ. ಸೊ ನನಗೆ ಗೊತ್ತಿರೋ ಥರ ಈ ಮೋಸ್ಟ್ ಆಫ್ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನು ಈ ಸಂಬಳ ತೊಗೋತೀವಲ್ಲ, ಸೊ ಸಂಬಳ ಮೇಲೆ ಡಿಪೆಂಡ್ ಆಗಿರೋರು ಯಾರನ್ನು ಫುಲ್ ಕ್ಯಾಶ್ ಕೊಟ್ಟು ತೊಗೊಳಕ್ ಹೋಗಲ್ಲ. ಸೊ ಅವ್ರೇನು ಮಾಡ್ತಾರೆ, ಲೋನ್ ತೊಗೊಳಕ್ ಹೋಗ್ತಾರೆ. ಸೊ ಈ 8 ಲಕ್ಷಕ್ಕೆ ನೀವು 1,50,000 ರೂಪಾಯಿನ ಡೌನ್ ಪೇಮೆಂಟ್ ಮಾಡಿದ್ರೆ, ಸೊ ಅಲ್ಲಿಗೆ ಲೋನ್ ಅಮೌಂಟ್ ಬಂದು ನಿಮಗೆ 6,50,000 ರೂಪಾಯಿ ನಿಮಗೆ ಲೋನ್ ಅಮೌಂಟ್ ಬರುತ್ತೆ, ಓಕೆನಾ? ಸೊ ಈ ಕರೆಂಟ್ ಪ್ರೆಸೆಂಟ್ ಅಂದರೆ ಕರೆಂಟ್ ಸಿಚುವೇಷನಲ್ಲಿ ನೀವು ಯಾವುದೇ ಬ್ಯಾಂಕಲ್ಲಿ ಹೋಗಿ ಕೇಳಿದ್ರು ನಿಮಗೆ ರೇಟ್ ಆಫ್ ಇಂಟ್ರೆಸ್ಟು 8ಇಂದನೇ ಸ್ಟಾರ್ಟ್ ಆಗುತ್ತೆ, ಓಕೆನಾ? 8, 9, 10 ಆ ಥರ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಅವರೇಜ್ ಆಗಿ 8.5 ರೇಟ್ ಆಫ್ ಇಂಟ್ರೆಸ್ಟ್ ತೊಗೊಂಡ್ರೆ ನೀವು ಪ್ರತಿ ತಿಂಗಳು ಎಷ್ಟು ಕಟ್ಟಬೇಕಾಗುತ್ತೆ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸಪೋಸ್ ಅಂದರೆ ನೀವು ಕಾರ್ ತೊಗೋಬೇಕಾದ್ರೆ ಲೋನ್ ಬಂದು ನಿಮಗೆ ಡ್ಯೂರೇಷನ್ಸ್ ಇರುತ್ತೆ, ಒಂದು 3 ಇಯರ್ಸ್ಗೆ ಇರುತ್ತೆ, ಇಲ್ಲ 5 ಇಯರ್ಸ್ಗೆ ಇರುತ್ತೆ, ಇಲ್ಲ 7 ಇಯರ್ಸ್ಗೆ ಇರುತ್ತೆ. ಸೊ ನೀವೇನಾದರೂ 3 ಇಯರ್ಸ್ ತೊಗೋತೀರಾ ಅಂದರೆ, ಸೊ 3 ಇಯರ್ಸ್ ತೊಗೊಂಡ್ರೆ 6,50,000ಕ್ಕೆ 8.5 ಇಂಟ್ರೆಸ್ಟ್ ರೇಟ್ ಹಂಗೆ ನಿಮಗೆ ಪ್ರತಿ ತಿಂಗಳು 20,000 ರೂಪಾಯಿ ನಿಮಗೆ EMI ಬರುತ್ತೆ. ಪ್ರತಿ ತಿಂಗಳು 20,000 ರೂಪಾಯಿ ಬರುತ್ತೆ. ಸೊ ನೀವು ಟೋಟಲ್ ಎಷ್ಟು ಪೇ ಮಾಡ್ತೀರಾ ಅಂದರೆ 3 ವರ್ಷಕ್ಕೆ 88,680 ರೂಪಾಯಿನ ನೀವು ಟೋಟಲ್ ಇಂಟ್ರೆಸ್ಟ್ ಪೇ ಮಾಡ್ತೀರಾ. ಅದೇ ನೀವು 5 ವರ್ಷಕ್ಕೆ ತೊಗೊಂಡ್ರೆ 13,336 ರೂಪಾಯಿ ನಿಮಗೆ ಮಂತ್ಲಿ EMI ಬರುತ್ತೆ. ಸೊ ಇದರಲ್ಲಿ ಟೋಟಲ್ ಎಷ್ಟು ಇಂಟ್ರೆಸ್ಟ್ ಪೇ ಮಾಡ್ತೀರಪ್ಪ ಅಂದರೆ 1,50,000 ರೂಪಾಯಿಗಳನ್ನ ಇಂಟ್ರೆಸ್ಟ್ ಪೇ ಮಾಡ್ತೀರಾ. ಅದೇ ನೀವು 7 ವರ್ಷಕ್ಕೆ ತೊಗೊಂಡ್ರೆ, ಸೊ ನೀವು 7 ವರ್ಷಕ್ಕಿಂತ ತೊಗೊಂಡ್ರೆ ನಿಮಗೆ ಪ್ರತಿ ತಿಂಗಳು 10,294 ರೂಪಾಯಿ EMI ಬರುತ್ತೆ, ಸರಿನಾ? ಸೊ ಇದಕ್ಕೆ ಈ 7 ವರ್ಷಕ್ಕೆ ನಿಮಗೆ ಟೋಟಲ್ ಇಂಟ್ರೆಸ್ಟ್ ಎಷ್ಟಾಗುತ್ತಪ್ಪ ಅಂದರೆ 2,14,675 ರೂಪಾಯಿ ನಿಮಗೆ ಇಂಟ್ರೆಸ್ಟ್ ಬೀಳುತ್ತೆ, ಸರಿನಾ?
ಸೊ ಇದಿಷ್ಟೇ ಅಲ್ಲ, ಇದು ನಿಮಗೆ ಟೋಟಲ್ ಕಾರ್ ಪ್ರೈಸ್ ಇದೆಯಲ್ಲ, ಸೊ ಕಾರ್ ಪ್ರೈಸ್ ಮೇಲೆ ಲೋನ್ ತಗೊಂಡ್ರೆ ನಿಮಗೆ ಎಷ್ಟು EMI ಬರುತ್ತೆ ಪ್ರತಿ ತಿಂಗಳು ಅಂತ ನಾನಿಲ್ಲಿ ಹೇಳಿದ್ದೀನಿ, ಸರಿನಾ? ಸೊ ಇದು ಇಷ್ಟು ಮುಗೀತು, ಇದು ಒಂದು ಪಾರ್ಟು. ಇನ್ನೊಂದು ಪಾರ್ಟ್ ಇದೆ, ಏನಪ್ಪಾ ಅಂದರೆ ನೀವು ಕಾರ್ನ ಓಡಿಸ್ಬೇಕು. ಸೊ ಕಾರ್ನ ಓಡಿಸ್ಬೇಕು ಅಂದರೆ ಸುಮ್ಮನೆ ಓಡಿಸೋಕ್ಕಾಗಲ್ಲ, ಪೆಟ್ರೋಲ್ ಹಾಕೊಂಡು ಓಡಿಸ್ತೀರಾ ಅಂತ ತಿಳ್ಕೊಳ್ಳಿ. ಸೊ ನೀವು ಹೆಂಗೆ ಮಾಡಿದ್ರು ನೀವು ಹೊಸ ಕಾರ್ ತಗೊಳೋದ್ರಿಂದ ಪ್ರತಿ ವರ್ಷ ಒಂದು 10,000 ಕಿಲೋಮೀಟರ್ ನೀವು ಓಡಿಸ್ತೀರಾ. ನೀವು ಪ್ರತಿ ವರ್ಷ ಒಂದು 10,000 ಕಿಲೋಮೀಟರ್ ಅಂದರೆ ನೀವು ತಿಂಗಳಿಗೆ ಒಂದೊಂದು 1,000 ಕಿಲೋಮೀಟರ್ ಓಡಿಸಿದ್ರು ಕಾರ್ನ 10,000 ಕಿಲೋಮೀಟರ್ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ವರ್ಷಕ್ಕೆ 10,000 ಕಿಲೋಮೀಟರ್ ಅಂದರೆ ನಿಮ್ಮ ಕಾರು ಪ್ರತಿ ಒಂದು ಲೀಟರ್ಗೆ 18 ಕಿಲೋಮೀಟರ್ ಮೈಲೇಜ್ ಬರುತ್ತೆ ಅಂತ ತಿಳ್ಕೊಳ್ಳಿ, ಸರಿನಾ? 18 ಕಿಲೋಮೀಟರ್ ಮೈಲೇಜ್ ಬಂದರೆ ನಿಮಗೆ 10,000 ಕಿಲೋಮೀಟರ್ ಓಡಿಸೋಕ್ಕೆ ಒಂದು ವರ್ಷಕ್ಕೆ ನಿಮಗೆ 555 ಲೀಟ್ರ್ ಪೆಟ್ರೋಲ್ ಬೇಕಾಗುತ್ತೆ. 555 ಲೀಟ್ರ್ ಪೆಟ್ರೋಲ್ ಬೇಕಾಗುತ್ತೆ. ಸೊ ಒಂದು ಲೀಟ್ರಿಗೆ 100 ರೂಪಾಯಿ ನನಗೆ ನಿಮಗೆ ಒಂದು ವರ್ಷಕ್ಕೆ 55,555 ರೂಪಾಯಿ ನೀವು ಫ್ಯೂಯಲ್ ಅಮೌಂಟ್ ಅಂದರೆ ಪೆಟ್ರೋಲ್ ಚಾರ್ಜಸ್ ಏನಿದೆಯಲ್ಲ ವರ್ಷಕ್ಕೆ ಇಷ್ಟು ನಿಮಗೆ ಫ್ಯೂಯಲ್ ಚಾರ್ಜಸ್ ಆಗುತ್ತೆ, 55,555 ರೂಪಾಯಿ. ಅದೇ ನಿಮ್ಮ ಕಾರ್ ಏನಾದರೂ ಎಷ್ಟು ಒಂದು 18 ಅಲ್ಲ ಒಂದು 16 ಕಿಲೋಮೀಟರ್ ಮೈಲೇಜ್ ಬರುತ್ತೆ ಅಂತ ತಿಳ್ಕೊಳ್ಳಿ. ಸೊ 16 ಕಿಲೋಮೀಟರ್ ಮೈಲೇಜ್ ಬಂದರೆ ನೀವು 62,500 ರೂಪಾಯಿ ಏನಿದೆ ಇದು ನಿಮ್ಮದು ಪೆಟ್ರೋಲ್ ಚಾರ್ಜಸ್. ಒಂದು ವರ್ಷಕ್ಕೆ ನೀವು 62,500 ರೂಪಾಯಿ ಪೆಟ್ರೋಲ್ ಚಾರ್ಜಸ್ ನೀವು ಪೇ ಮಾಡಬೇಕಾಗುತ್ತೆ. ಸೊ ನಾನು ಇದನ್ನು 16ನ್ನ 18ಕ್ಕೆ ಮಾಡ್ಕೋತೀನಿ, ಆಲ್ಮೋಸ್ಟು 18 ಅನ್ಕೊಳ್ಳೋಣ, ಓಕೆನಾ? ಸೊ 18ಕ್ಕಾದರೆ ನಿಮಗೆ 55,555 ರೂಪಾಯಿ ಪೆಟ್ರೋಲ್ ಚಾರ್ಜಸ್ ಬರುತ್ತೆ. ಇಷ್ಟೇನಾ? ಇಲ್ಲ, ಇನ್ನೂ ಇದೆ. ನೀವು ಸಪೋಸ್ ನೀವು ಒಂದು ವರ್ಷ ಕಾರು ತೊಗೊಂಡು ನೀವು ಒಂದು 10,000 ಕಿಲೋಮೀಟರ್ ಓಡಿಸಿದ್ಮೇಲೆ ಮತ್ತೆ ಒಂದು ಸರ್ವಿಸ್ ಮಾಡಿಸ್ಬೇಕಾಗುತ್ತೆ. ಸೊ ಆ ಸರ್ವಿಸ್ಗೆ ಒಂದು 5,000 ರೂಪಾಯಿ ಇರುತ್ತೆ. ಒಂದು ವರ್ಷಕ್ಕೆ ಒಂದು 5,000 ರೂಪಾಯಿ ಸರ್ವಿಸ್ಗೆ ಹಾಕೊಳ್ಳೋಣ. ಮತ್ತು ಇನ್ಸೂರೆನ್ಸ್, ನಿಮ್ಮ ಕಾರ್ ಇನ್ಸೂರೆನ್ಸ್ ವರ್ಷಕ್ಕೆ ಮುಗಿಯುತ್ತೆ. ಸೊ ಒಂದು ವರ್ಷಕ್ಕೆ 10,000 ರೂಪಾಯಿ ಅಂತೂ ಮಿನಿಮಮ್ ಇನ್ಸೂರೆನ್ಸ್ ಪೇ ಮಾಡಬೇಕಾಗುತ್ತೆ. 10,000 ರೂಪಾಯಿ ಇನ್ಸೂರೆನ್ಸ್ ಪೇ ಮಾಡ್ತೀರಾ. ಮತ್ತು ಫಾಸ್ಟ್ಯಾಗ್, ಸೊ ಇಯರ್ಲಿ ಫಾಸ್ಟ್ಯಾಗ್ ಒಂದು 1,000 ಅಂದ್ರೆ ಫಾಸ್ಟ್ಯಾಗ್ ನೀವು ಪೇ ಮಾಡೇ ಮಾಡ್ತೀರಾ. ಸೊ 1,000 ಒಂದು ಫಾಸ್ಟ್ಯಾಗ್ ಆಗುತ್ತೆ. ಮತ್ತು EMI ಇಲ್ಲಿ ತೊಗೊಂಡಿರಲ್ಲ, ಸಪೋಸ್ ನಾನು ಇಲ್ಲಿ ಇಂಟ್ರೆಸ್ಟ್ ಬಂದು 5 ವರ್ಷಕ್ಕೆ ತೊಗೊಂಡಿದ್ದೀನಿ ಅಂದರೆ ನೀವು ಪ್ರತಿ ತಿಂಗಳ 13,336 ರೂಪಾಯಿ ಕಟ್ಟಬೇಕಾಗತ್ತೆ. ಸೊ ಒಂದು ತಿಂಗಳಿಗೆ 13,336 ಅಂದರೆ ಇಂಟು 12 ಅಂದರೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಅಂದರೆ 1,60,000 ರೂಪಾಯಿ. ಇದು ನಿಮ್ಗೆ 1,60,000 ರೂಪಾಯಿ ನಿಮಗೆ EMI amount ಅಂದರೆ ಸಾರಿ ಟೋಟಲ್ EMI amount paid ಆಗಿರುತ್ತೆ. ಅಂದರೆ ನೀವು ಒಂದು ವರ್ಷಕ್ಕೆ ನಿಮ್ಮ ಕಾರ್ ಮೇಲೆ 1,60,000 ರೂಪಾಯಿ ನೀವು ಪೇ ಮಾಡಿರ್ತೀರ. ಸೊ ಇದಿಷ್ಟು ಅಂದರೆ ಏನು, ನಿಮ್ಮದು ಕಾರ್ದು ನೀವು 10,000 ಕಿಲೋಮೀಟರ್ ಓಡಿಸೋಕ್ಕೆ ಏನು ಪೆಟ್ರೋಲ್ ಚಾರ್ಜಸ್ಸು ಮತ್ತು car service charges, insurance, FASTag ಮತ್ತು ನಿಮ್ಮ EMI ಎಲ್ಲ ಸೇರಿಸಿದ್ರೆ ನಿಮ್ಮದು ಟೋಟಲ್ಲು 2,31,587 ರೂಪಾಯಿ ನಿಮ್ಮದು ಟೋಟಲ್ ಅಮೌಂಟ್. ಸೊ ನೀವು ಒಂದು ವರ್ಷಕ್ಕೆ 2,31,587 ರೂಪಾಯಿ ನೀವು ಕಾರ್ಗೆ ಟೋಟಲ್ ಪೇ ಮಾಡ್ತೀರಾ. ಸೊ ಈ 2,31,587 ರೂಪಾಯಿನ ನೀವು ಪ್ರತಿ ತಿಂಗಳಿಗೆ ಕನ್ವರ್ಟ್ ಮಾಡಿದ್ರೆ, ಅಂದರೆ ಇದು ಡಿವೈಡ್ ಬೈ 12 ಮಾಡಿದ್ರೆ ನಿಮಗೆ ಪ್ರತಿ ತಿಂಗಳು 19,298 ರೂಪಾಯಿ ಏನಿದೆಯಲ್ಲ, ಇದು ನಿಮ್ಮ ಕಾರ್ನ ಎಕ್ಸ್ಪೆನ್ಸಸ್. ಸೊ ನೀವು ಪ್ರತಿ ತಿಂಗಳು 19,000 ಅಂದರೆ ನನ್ನ ಪ್ರಕಾರ ಒಂದು ಇನ್ನೂ ಸ್ವಲ್ಪ ಕಾರ್ನ ಕಮ್ಮಿ ಓಡಿಸ್ತೀರ ಅಂದರೆ, ಇಲ್ಲ ಆವ್ರೇಜ್ ಇಲ್ಲ ಅಂದ್ರೂ ಒಂದು 16ರಿಂದ 20 ಸಾವಿರ ನೀವು ಪ್ರತಿ ತಿಂಗಳು 16ರಿಂದ 20 ಸಾವಿರ ನೀವು ನಿಮ್ಮ ಒಂದು ಕಾರ್ಗೆನೇ ಖರ್ಚು ಮಾಡಬೇಕಾಗತ್ತೆ. ಸೊ ಇದಿಷ್ಟು ಬಂದು ನಮ್ಮ ಏನು ನಾವು ಕಾರ್ನ ತಗೊಂಡ್ರೆ ಎಷ್ಟು ಎಕ್ಸ್ಪೆನ್ಸ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಕಾರ್ ತಗೋತೀನಿ ಅಂದರೆ ಎಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ ಅಂತ ನಾನು ಸ್ವಲ್ಪ ಡೀಟೇಲಾಗಿ ಹೇಳಿದ್ದೀನಿ. ಬಟ್ ಅದರಲ್ಲಿ ಇನ್ನೂ ಎಕ್ಸ್ಪೆನ್ಸಸ್ ಬರುತ್ತೆ. ಬಟ್ ನಾನೆಲ್ಲ ಆ್ಯಡ್ ಮಾಡೋಕ್ಕೋಗಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ಆ್ಯಡ್ ಮಾಡಿದ್ದೀನಿ. ಇದು ಲೀಸ್ಟ್, ಕನಿಷ್ಠ ಇಷ್ಟೊಂದು ಇದ್ದಿರುತ್ತೆ. ನೋಡಿ, ಯಾರಾದ್ರು ಕಾರ್ ತೊಗೋಬೇಕು ಅಂದರೆ ಸ್ವಲ್ಪ ಯೋಚನೆ ಮಾಡಿ. ಎಸ್ಪೆಷಲಿ ಏನು ಸ್ಯಾಲ್ರಿ, ನಿಮ್ಮ ಒಂದು ಮಂತ್ಲಿ ಸ್ಯಾಲ್ರಿ ತುಂಬ ಕಮ್ಮಿ ಇತ್ತು, ಆ ಸ್ಯಾಲ್ರಿನಲ್ಲೇ ನಾನು ಕಾರ್ನ ಮೇಂಟೈನ್ ಮಾಡಬೇಕು, ನನ್ನ ಫ್ಯಾಮಿಲಿನೂ ಮೇಂಟೈನ್ ಮಾಡಬೇಕು, ನನ್ನ ಲೈಫ್ ನೋಡ್ಕೋಬೇಕು ಅಂದರೆ ತುಂಬ ಕಾಂಪ್ಲಿಕೇಟ್ ಆಗುತ್ತೆ. ಏನೋ ಒಂದು ಆಸೆ, ಏನೋ ಒಂದು ವ್ಯಾಮೋಹಕ್ಕೆ, ಇಲ್ಲ ಯಾರೋ ಯಾರೋ ತೊಗೊಂಡಿದ್ದಾರೆ ನಾನು ತೊಗೋಬೇಕು ಅನ್ನೋ ಆಸೆಯಿಂದ ಹೋಗಿ ಸುಮ್ಮನೆ ಕಾರ್ ತೊಗೊಳ್ಳೋದು ಎಲ್ಲ ಮಾಡ್ಕೋಬೇಡಿ. ಇಲ್ಲ ಫುಲ್ ಕ್ಯಾಶ್ ಕೊಟ್ಟು ತೊಗೊಬಿಟ್ಟು ಇನ್ನು ನಿನ್ನೇನು ನಿನ್ನ ಪೆಟ್ರೋಲ್ ಚಾರ್ಜಸ್ಸು, ಬೇರೆ ಎಕ್ಸ್ಪೆನ್ಸಸ್ನ ನೀನು ನಿನ್ನ ಸ್ಯಾಲ್ರಿ ನೋಡ್ಕೋತೀನಿ ಅಂದರೆ ಆ ಥರ ಬೇಕಾದ್ರೆ ಮಾಡ್ಬೋದು. ಬಟ್ ಏನು ನಿಮ್ಮ ಸಂಬಳ ಬರುತ್ತಲ್ಲ, ಅದ್ರದ್ದು 40 to 50 to 60% ಬರೀ ಕಾರ್ EMIಗೆ, ಕಾರ್ ಮೇಂಟೆನೆನ್ಸ್ಗೆ ಹೋಗುತ್ತೆ ಅಂದರೆ it's not worth. So ಅದು ಅಷ್ಟು ಅವಶ್ಯಕತೆ ಇಲ್ಲ. ದಯವಿಟ್ಟು ನೋಡಿಕೊಂಡು ಕಾರ್ನ ತಗೊಳ್ಳಿ. ಮತ್ತು ಇನ್ನೊಂದು ಬೆಸ್ಟ್ ಸಜೆಷನ್ ಏನಂದರೆ, ನೀವೇನಾದರೂ ಕಾರ್ ತಗೋತೀರಾ ಅಂದರೆ, ಸೊ ನೀವು ಇನ್ಕ್ಲೂಡಿಂಗ್ ಕಾರು ಮೇಂಟೆನೆನ್ಸ್ ಎಲ್ಲ ಸೇರಿ ನಿಮ್ಮ ಮಂತ್ಲಿದು 10 to 20% ಸಂಬಳ, 10 to 20% ಸಂಬಳ ಅದಕ್ಕೆ ಹೋದರೆ ಏನು ತೊಂದರೆ ಇಲ್ಲ. ಬಟ್ ಮೋರ್ ದೆನ್ 20% ನೀವು ಒಂದು ಕಾರ್ಗೆ ಇನ್ವೆಸ್ಟ್ ಮಾಡ್ತಿದ್ರೆ ನಿಮ್ಮ ಸಂಬಳನ ಅಂದರೆ it's not worth. So ಅದನ್ನು ತೊಗೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ನೋಡಿದ್ರಲ್ಲ, ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.